ಇಂದಿರಾ ಗಾಂಧಿ ಯುದ್ಧ ಕಾಲದಲ್ಲಿ ತರಬಹುದಾಗಿರುವಂತಹ ತುರ್ತು ಪರಿಸ್ಥಿತಿಯನ್ನ ಶಾಂತಿ ಕಾಲದಲ್ಲಿ ಘೋಷಣೆ ಮಾಡಿದ್ರು. ಘೋಷಣೆಗೆ ಕೊಟ್ಟಂತ ಒಂದೇ ಒಂದು ಕಾರಣ ಏನಂದ್ರೆ, ಈ ದೇಶದಲ್ಲಿ ನಾನು ತಂದಿರುವಂತ ಒಳ್ಳೆ ಯೋಜನೆಗಳನ್ನೆಲ್ಲ ವಿರೋಧಿಸುವಂತ ಆಂತರಿಕ ದಂಗೆ ಶುರುವಾಗಿದೆ, ಆ ಕಾರಣಕ್ಕೆ ತುರ್ತು ಪರಿಸ್ಥಿತಿ ತರಬೇಕು ಅಂತ ಇಪ್ಪತ್ತೈದನೇ ತಾರೀಕು ಜೂನ್ಗೆ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿಯೇ ಬಿಟ್ರು. ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದ ನಂತರ ಇನ್ನೊಂದು ಕ್ಯಾರೆಕ್ಟರ್ ಹೊಸದಾಗಿ ಬಂತು, ಅದು ಸಂಜಯ್ ಗಾಂಧಿ ಅನ್ನೋ ಕ್ಯಾರೆಕ್ಟರ್. ಸಂಜಯ್ ಗಾಂಧಿ ಏನ್ ಮಾಡಿದ ಗೊತ್ತಾ? ಇಡೀ ಸರ್ಕಾರವನ್ನ ತನ್ನ ಕಂಟ್ರೋಲಿಗೆ ತೆಕ್ಕೊಂಡ. ಸರ್ಕಾರದಲ್ಲಿ ಎರಡು ಪವರ್ ಸೆಂಟರ್ ಬಂತು, ಸಿದ್ದರಾಮಯ್ಯ ಮತ್ತು ಡಿ ಕೆ she ಇದ್ದಂಗೆ. ಸುಮ್ಮನೆ ನಿಮ್ಗೆ ಅರ್ಥ ಆಗ್ಲಿ ಅಂತ ಹೇಳೋದು, ಹಂಗೆ ಅಂತಲ್ಲ. ಪವರ್ ಸೆಂಟರ್ ಎರಡೆರಡು ಇದ್ರೆ ಹೆಂಗಿರುತ್ತೆ ಅಂತ ಅರ್ಥ ಆಗುತ್ತಲ್ಲ ನಿಮ್ಗೆ, ಅದನ್ನ ಹೇಳಲಿಕ್ಕೋಸ್ಕರ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಹೇಳೋದು. ಎರಡು ಪವರ್ ಸೆಂಟರ್ ಬಂತು, ಒಂದು ತಾಯಿ ಮತ್ತೊಂದು ಮಗ. ಇಪ್ಪತ್ನಾಲ್ಕನೇ ತಾರೀಕು ರಾತ್ರಿ ಇದು ಅನೌನ್ಸ್ ಆಯ್ತಲ್ಲ, ಇಪ್ಪತ್ತೈದನೇ ತಾರೀಕು ರಾತ್ರಿ ಇದು ಅನೌನ್ಸ್ ಆಯ್ತಲ್ಲ, ಅನೌನ್ಸ್ ಆದಾಗ ಯಾರಿಗೂ ಗೊತ್ತಿರ್ಲಿಲ್ಲ ರೀ, ಒಂದ್ ನಾಲ್ಕೈದು ಜನಕ್ಕೆ ಮಾತ್ರ ಗೊತ್ತಿತ್ತು. ಒಂದು ಇಂದಿರಾ ಗಾಂಧಿ, ಎರಡನೇದು ಫಕ್ರುದ್ದೀನ್ ಅಲಿ, ಮೂರನೇದು ಅವತ್ತಿನ ಗೃಹ ಸಚಿವರು, ನಾಲ್ಕನೇದು ಪ್ರಾಬಬ್ಲಿ ಅವತ್ತಿನ ಕಾನೂನು ಸಚಿವರು, ಇನ್ನು ಐದನೇದು ಅವರ ಆಪ್ತ ಕಾರ್ಯದರ್ಶಿ ಎಸ್ ಎನ್ ಧರ್ ಗೊತ್ತಿರ್ಬೋದು, ಇನ್ನು ಅದ್ರ ಜೊತೆ ಗೊತ್ತಿದ್ದಿದ್ದು ಅವ್ರ ಮಗನಿಗೆ. ಒಂದ್ ಐದಾರು ಜನಕ್ಕೆ ಬಿಟ್ರೆ ಇನ್ಯಾರಿಗೂ ಗೊತ್ತಿರ್ಲಿಲ್ಲ. ಮಾರನೇ ದಿನ ಬೆಳಿಗ್ಗೆ ಮೀಟಿಂಗ್ ಕರೆದ್ರು, ಕ್ಯಾಬಿನೆಟ್ ಮೀಟಿಂಗು. ಕ್ಯಾಬಿನೆಟ್ಟಿನ ಅನುಮತಿ ಪಡ ಪಡೆಯದೆ ಈ ದೇಶದ ಮೇಲೆ ಈ ಹೇರಿ ಆಗೋಗಿತ್ತು ತುರ್ತು ಪರಿಸ್ಥಿತಿಯನ್ನ. ಕ್ಯಾಬಿನೆಟ್ ಮೀಟಿಂಗ್ ಕರೆದ್ರು. ಇಂದಿರಾ ಗಾಂಧಿ ಅರ್ಧ ಗಂಟೆಯಲ್ಲಿ ಕ್ಯಾಬಿನೆಟ್ ಹೇಳಿದ್ರು, ಪ್ರಶ್ನೋತ್ತರ ನಡೀಲಿಲ್ಲ, ಸಜೆಷನ್ ತಗೊಳ್ಳಿಲ್ಲ, ಅರ್ಧ ಗಂಟೆಯಲ್ಲಿ ಎಲ್ಲ ಮುಗಿಸಿದ್ರು, ತುರ್ತು ಪರಿಸ್ಥಿತಿ ಆಗಿದೆ ಹೋಗಿ ಅಂದ್ರು, ಎಲ್ಲರೂ ಹೋದ್ರು ಅಷ್ಟೇ. ಆದರೆ ರಾತ್ರಿ ಎಲ್ಲ ಕೂತ್ಕೊಂಡು ಅವ್ರ ಮಗ ಏನ್ ಮಾಡ್ತಿದ್ದ ಗೊತ್ತಾ? ತನ್ನ ಆಪ್ತರಾಗಿರುವಂತ ಎಲ್ಲ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಯಾವ್ಯಾವ ರಾಜ್ಯದಲ್ಲಿ ಯಾರ್ಯಾರನ್ನ ಬಂಧಿಸಬೇಕು ಅಂತ ಪಟ್ಟಿ ಮಾಡ್ತಾ ಇದ್ದ ಪ್ರತಿಪಕ್ಷಗಳ ನಾಯಕರನ್ನ. ಇಂದಿರಾ ಗಾಂಧಿಗೆ ವಿರೋಧ ಇದ್ದಿದ್ದು ಪ್ರತಿಪಕ್ಷಗಳ ನಾಯಕರೊಂದಿಗೆ, ಇಂದಿರಾ ಗಾಂಧಿಗೆ ವಿರೋಧ ಇದ್ದಿದ್ದು ಈ ದೇಶದ ಪತ್ರಕರ್ತರೊಂದಿಗೆ, ಅವ್ರಿಗೆ ವಿರೋಧ ಇದ್ದಿದ್ದು ಸಂವಿಧಾನದೊಂದಿಗೆ, ಅವ್ರಿಗೆ ವಿರೋಧ ಇದ್ದಿದ್ದು ಈ ದೇಶದ ನ್ಯಾಯಾಲಯಗಳೊಂದಿಗೆ, ಮತ್ತು ಅವ್ರಿಗೆ ವಿರೋಧ ಇದ್ದಿದ್ದು ಜನಸಾಮಾನ್ಯರೊಂದಿಗೆ. ಒಬ್ಬೊಬ್ಬರನ್ನು ಮಟ್ಟ ಹಾಕಬೇಕು ಅಂತ ವ್ಯವಸ್ಥಿತವಾಗಿ ಸಂಚನ್ನ ಶುರು ಮಾಡಿದ್ರು. ನಾನು ಒಬ್ಬೊಬ್ಬರನ್ನ ಹೆಂಗ್ ಮಟ್ಟ ಹಾಕಿದ್ರು ಅಂತ ಹೇಳ್ತೀನಿ. ಮೊದಲನೇದು, ಸಂಜಯ್ ಗಾಂಧಿ ಪ್ರತಿಪಕ್ಷಗಳ ನಾಯಕರ ಪಟ್ಟಿ ಮಾಡ್ದ. ಮಾರನೇ ದಿನ ಬೆಳಿಗ್ಗೆ ಈಕೆ ರೇಡಿಯೋದಲ್ಲಿ ಅನೌನ್ಸ್ ಮಾಡೋದಕ್ಕಿಂತ ಮುಂಚೆ ಪ್ರತಿಪಕ್ಷಗಳ ನಾಯಕರ ಅರೆಸ್ಟ್ ಆಗ್ಲಿಕ್ಕೆ ಶುರುವಾಗಿತ್ತು. ಜಯಪ್ರಕಾಶ್ ನಾರಾಯಣ್ ಅದನ್ನ ಲೀಡ್ ಮಾಡಿದ್ರು. ಎಲ್ಲ ಪ್ರತಿಪಕ್ಷಗಳ ನಾಯಕರನ್ನ ಜೈಲಿಗೆ ಹಾಕಿದ್ರು. ಅಟಲ್ ಬಿಹಾರಿ ವಾಜಪೇಯಿ, ಅಡ್ವಾಣಿ ತರದವರು ಕೂಡ ಬೆಂಗಳೂರಿನ ಜೈಲಿನಲ್ಲಿ ಸಿಕ್ಕಾಕೊಳ್ಳುವಂತ ಪರಿಸ್ಥಿತಿ ಬಂದಿದ್ದು ಇದೇ ಹೊತ್ತಲ್ಲಿ. ಅನೇಕರು ಹೇಳ್ತಾರೆ ಕರ್ನಾಟಕದ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಮುಖ್ಯಮಂತ್ರಿ ಆದ್ರೂ ಸ್ವಲ್ಪ ಒಳ್ಳೆಯವರು ಇದ್ದಿದ್ರಿಂದ ಇವ್ರಿಗೆಲ್ರಿಗೂ ಒಳ್ಳೆ ಟ್ರೀಟ್ಮೆಂಟ್ ಸಿಕ್ತು, ಅನೇಕರಿಗೆ ಆ ಟ್ರೀಟ್ಮೆಂಟ್ ಇರಲಿಲ್ಲ ಅಂತ. ಆ ತರದ ಪರಿಸ್ಥಿತಿಯಲ್ಲಿ ಈ ದೇಶದ ಎಲ್ಲ ಪ್ರಮುಖ ನಾಯಕರನ್ನ ಒಳಗೆ ಹಾಕಲಾಯಿತು. ಕೆಲವು ಪ್ರಮುಖ ನಾಯಕರಿಗೆ ಅಂದಾಜಾಗಿ ತಪ್ಪಿಸ್ಕೊಂಡ್ರು. ತಪ್ಪಿಸ್ಕೊಂಡವ್ರು ಹೆಂಗ್ ಓಡಾಡ್ತಿದ್ರು ಗೊತ್ತಾ? ಯಾವ್ದಾದ್ರು ಮನೆಯಲ್ಲಿ ಕದ್ದು ಮುಚ್ಚಿ ಟಾಯ್ಲೆಟ್ ಅಲ್ಲಿ ಮುಚ್ಕೊಂಡು ಮುಚ್ಚಿಟ್ಕೊಂಡು ಮತ್ತೆಲ್ಲೋ ಮುಚ್ಚಿಟ್ಕೊಂಡು ಸಮಾಜವನ್ನ ಜಾಗೃತಿಗೊಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ರು. ಆದ್ರೆ ಎಲ್ಲ ಪ್ರತಿಪಕ್ಷಗಳ ನಾಯಕರ ಸದ್ದನ್ನ ಬಂದ್ ಮಾಡಿದ್ರು. ನೋಡ್ತಾ ನೋಡ್ತಾ ಇಡೀ ದೇಶದಲ್ಲಿ ಇಂದಿರಾ ಗಾಂಧಿ ಒಂದು ಲಕ್ಷ ಜನರನ್ನ ಜೈಲಿಗೆ ತಳ್ಳಿಬಿಟ್ರು. ಒಂದು ಲಕ್ಷ ಜನ.
ಅತ್ಯಂತ ಕಡಿಮೆ ನಂಬರ್ ನಾನು ಹೇಳ್ತಿದ್ದೀನಿ. ಸಾರ್ವಭೌಮ ರಾಷ್ಟ್ರವಾಗಿದ್ದ ಈ ಭಾರತ ಒಂದು ದೊಡ್ಡ ಜೈಲಾಗಿ ಕನ್ವರ್ಟ್ ಆಗೋಯ್ತು. ಆ ಜೈಲಿನಲ್ಲಿ ತನಗೆ ಬೇಕಾದವ್ರನ್ನ ಒಳಗೆ ಹಾಕುವಂತ ಪ್ರಯತ್ನವನ್ನು ಇಂದಿರಾ ಗಾಂಧಿ ಮಾಡಿದ್ರು. ಎರಡನೇ, ಪತ್ರಿಕೆಗಳನ್ನ ಕಂಟ್ರೋಲ್ ಮಾಡ್ಬೇಕಲ್ಲ, ಅವರೇ ನಾಳೆಯಿಂದ ನಮ್ಮ ಬಗ್ಗೆ ಬರೆಯೋದು ಅಂತ. ಮೊದಲು ಮಾಡಿದ ಕೆಲಸ ಏನ್ ಗೊತ್ತಾ? ಪತ್ರಿಕೆಗಳಿಗೆ ಕರೆಂಟ್ ಕೊಡೋದು ನಿಲ್ಲಿಸ್ಬಿಡ್ಬೇಕು ಅಂತ ಡಿಸೈಡ್ ಮಾಡಿದ್ರು. ಯಾರ್ಯಾರು ತಮ್ಮ ವಿರುದ್ಧ ಬರೀತಾರೋ ಅವ್ರಿಗೆಲ್ಲ ಕರೆಂಟ್ ಸಪ್ಲೈ ಆಗುವಂತ ಲೈನ್ ಕಟ್ ಮಾಡಿಸ್ಬಿಟ್ರು ಸಂಜಯ್ ಗಾಂಧಿ. ಕಟ್ ಮಾಡಿಸಿದ ನಂತರ ಏನಾಯ್ತು? ಮಾರನೇ ದಿನ ಬೆಳಿಗ್ಗೆ ಪತ್ರಿಕೆಗಳು ಗಾಡಿಯಲ್ಲಿ ಹೇರ್ಕೊಂಡು ಮನೆ ಮನೆಗೆ ಹೋಗ್ಬೇಕಾದಾಗ ಅಲ್ಲಲ್ಲಿ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಅದನ್ನ ಅಡ್ಡ ಹಾಕಿ ನಿಲ್ಲಿಸ್ತಿದ್ರು. ಪತ್ರಿಕೆಗಳನ್ನ ಹೋಗ್ಲಿಕ್ಕೆ ನಾವು ಬಿಡೋದಿಲ್ಲ ಅಂತ. ಯಾಕೆ ಅಂತ ಎಡಿಟರ್ಗೂ ಗೊತ್ತಿಲ್ಲ. ಅವ್ರಿಗೆ ಗೊತ್ತಾಗಿದ್ ಯಾವಾಗ ಅಂದ್ರೆ ಇಂದಿರಾ ಗಾಂಧಿ ಅನೌನ್ಸ್ ಮಾಡಿದ ಮೇಲೆ. ಪತ್ರಿಕೆಗಳ ಮೇಲೆ ನಿರ್ಬಂಧವನ್ನ ಹೆಂಗೆ ಹೇರಲಾಯ್ತು ಅಂತಂದ್ರೆ, ಯಾವ ಪತ್ರಿಕೆಗಳು, ಎಲ್ಲ ಪತ್ರಕರ್ತರು ಕೇಳ್ಕೊಳ್ಬೇಕಾಗಿರುವಂತ ಸಂಗತಿ, ಯಾವ ಪತ್ರಿಕೆಗಳು ಏನನ್ನ ಪ್ರಕಟಿಸಬೇಕಾದ್ರೂ ಕೂಡ ಸರ್ಕಾರದ ಗಮನಕ್ಕೆ ಬರಬೇಕು. ಸರ್ಕಾರದಲ್ಲಿ ಕೂತಿರೋರು ಅದನ್ನ ನೋಡ್ತಾರೆ, ಅವರು ಟಿಕ್ ಮಾಡಿಕೊಟ್ರೆ ಅದನ್ನು ಪ್ರಕಟ ಮಾಡಬೇಕು, ಇಲ್ಲದೆ ಹೋದ್ರೆ ಮಾಡಬಾರದು ಅಂತ.
ಕಂಟ್ರೋಲ್ ಕಾರ್ಯನ.
ಆಯ್ತಪ್ಪ, ಈ ಪತ್ರಿಕೆಗಳು ಪ್ರತಿಭಟನೆ ಮಾಡ್ಬೇಕಲ್ಲ, ಹೆಂಗ್ ಮಾಡೋದು?
ಹಾಂ, ಕಂಟ್ರೋಲ್.
ನಮ್ಮೆಲ್ಲ ಪತ್ರಿಕೆಗಳು ಡಿಸೈಡ್ ಮಾಡಿದ್ರು. ನಂಗೆ ಬಹಳ ಹೆಮ್ಮೆ ಇದೆ ಅವತ್ತಿನ ದಿನಗಳ ಅನೇಕ ಪತ್ರಿಕೆಗಳ ಬಗ್ಗೆ. ಅವರೆಲ್ಲ ಡಿಸೈಡ್ ಮಾಡಿದ್ರು, ನಾವೆಲ್ಲರೂ ಸಂಪಾದಕೀಯ ಅಂತ ಬರಿತೀವಲ್ಲ, ಇನ್ಮುಂದೆ ಸಂಪಾದಕೀಯ ಬರೆಯೋದಿಲ್ಲ, ಆ ಜಾಗವನ್ನ ಖಾಲಿ ಬಿಟ್ಬಿಡ್ತೀವಿ, ಇದು ನಮ್ಮ ಪ್ರತಿಭಟನೆಯ ಅಸ್ತ್ರ ಅಂತ ಸಂಪಾದಕೀಯದ ಜಾಗವನ್ನ ಖಾಲಿ ಬಿಟ್ಟು ಈ ದೇಶದಲ್ಲಿ ಯಾವಾಗಲಾದ್ರೂ ಪತ್ರಿಕೆಗಳು ಪ್ರಕಟವಾಗ್ತಾ ಇದ್ರೆ ಅದು ಎಮರ್ಜೆನ್ಸಿಯ ಕಾಲದಲ್ಲಿ ಆಗ್ತಾ ಇದ್ದಂತ ಕೆಲಸ ಅಂತ.
ಕಂಟ್ರೋಲ್ ಆದರ್ಶ ಮುಖಿ ಸಾಯಿ ವಿವಾಹ ಕಲ್ಯಾಣ ಮಂಟಪ. ನಂದು ಒಂದು ಫಂಕ್ಷನ್ದಾಗ ಇದ್ದೀನಿ. ಕಂಟ್ರೋಲ್ ಎ ಎಸ್ I ಬಿರಾದವ್ರು ಮಾಡ್ತಾರೆ ಕಂಟ್ರೋಲ್. ನಾನು ನೈಟ್ ಡ್ಯೂಟಿ ಇದ್ದೀನಿ.
ಮಿತ್ರರೇ, ದಕ್ಷಿಣ ಭಾರತದಲ್ಲಿ ಕೆಲವು ಪತ್ರಿಕೆಗಳಿದ್ವು. ಅದರಲ್ಲಿ ಹೆಂಗಿದ್ರು ಅಂತಂದ್ರೆ, ಈ ಚೋ ರಾಮಸ್ವಾಮಿ ಅಂತ ಒಬ್ರು, ಅವ್ರು ತಮ್ಮ ಪತ್ರಿಕೆ ತುಘಲಕ್ದಲ್ಲಿ ಏನ್ ಬರೀತಾರೆ, ಸ್ವಲ್ಪ ನವಿರಾದ ಏನು ಹಾಸ್ಯ ಉಳಿಸ್ಕೊಂಡು ಬರೀತಾ ಇದ್ರು ಅವರು. ಅವ್ರು ಏನ್ ಮಾಡ್ತಿದ್ರು ಗೊತ್ತಾ? ತುರ್ತು ಪರಿಸ್ಥಿತಿಯ ವಿರುದ್ಧ ಮಹಾತ್ಮ ಗಾಂಧೀಜಿ ಹೇಳಿದ ಸೇಯಿಂಗ್ನೆಲ್ಲ ಹಾಕೋರು. ಏನ್ ಮಾಡ್ತಾರೆ ಅದಕ್ಕೆ? ಆದ್ರೆ ಕಾಂಗ್ರೆಸ್ ಎಲ್ಲಿವರೆಗೂ ಹೋಯ್ತು ಗೊತ್ತಾ? ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿ ಸೇಯಿಂಗನ್ನೇ ಬ್ಯಾನ್ ಮಾಡ್ಬಿಟ್ರು. ಚೋ ರಾಮಸ್ವಾಮಿ ಸುಮ್ಮನಿರ್ಲಿಲ್ಲ. ಅವರು ರವೀಂದ್ರನಾಥ್ ಠಾಗೂರ್ ಹೇಳಿಕೆ ಹಾಕ್ಲಿಕ್ಕೆ ಶುರು ಮಾಡಿದ್ರು, ಅದನ್ನ ಬ್ಯಾನ್ ಮಾಡಿದ್ರು. ಕೊನೆಗೆ ಅವ್ರು ಒಂದ್ ಹೆಜ್ಜೆ ಮುಂದಕ್ಕೆ ಹೋಗಿ ಏನ್ ಮಾಡಿದ್ರು ಗೊತ್ತಾ? ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿಯ ವಿರುದ್ಧ ಹೇಳಿರೋ ಮಾತುಗಳನ್ನೇ ಹುಡು ಹುಡುಕಿ, ಸರ್ವಾಧಿಕಾರತ್ವದ ವಿರುದ್ಧ ಹೇಳಿದ ಮಾತುಗಳನ್ನು ಹುಡು ಹುಡುಕಿ ಅದನ್ನು ಹಾಕ್ಲಿಕ್ಕೆ ಶುರು ಮಾಡಿಬಿಟ್ರು. ಇಂದಿರಾ ಗಾಂಧಿ ಏನೂ ಮಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಆ ತರದ ಪರಿಸ್ಥಿತಿ ನಮ್ಮ ಪತ್ರಿಕೆಗಳಿಗೆ ಬಂದಿತ್ತು. ಹೆಚ್ಚು ಕಡಿಮೆ ಎರಡು ವರ್ಷಗಳ ಕಾಲ ಪತ್ರಿಕೆಗಳು ಈ ಕೆಟ್ಟ ಸ್ಥಿತಿಯನ್ನ ಅನುಸರಿಸಿದವು. ಮಿತ್ರ, ನಿಮ್ಗೆ ಗೊತ್ತಿರ್ಲಿ, ಇದೇ ಘೋಷಣೆಯಾದ ಮರುದಿನವೇ ಉಚ್ಚ ನ್ಯಾಯಾಲಯಗಳು, ಹೈಕೋರ್ಟ್ಗಳು ಓಪನ್ ಆಗಬಾರದು ಅಂತ ಸಂಜಯ್ ಗಾಂಧಿ ಅನೌನ್ಸ್ ಮಾಡ್ಲಿಕ್ಕೆ ಹೊರಟಿದ್ರು. ಇಂದಿರಾ ಗಾಂಧಿಯ ಆಪ್ತರಾಗಿದ್ದರು ಬಂದು ಹೇಳಿದ್ರು, ಹುಚ್ಚು ಅಂತಾರೆ ಜನ, ದಯಮಾಡಿ ಈ ಕೆಲಸ ಮಾಡಬೇಡಿ ಅಂತ. ಅದನ್ನ ತಡೆ ಹಿಡಿದ್ರು. ಯಾತಕ್ಕೆ? ಯಾರಾದ್ರೂ ನನ್ನ ಮೂಲಭೂತ ಹಕ್ಕುಗಳು ನಷ್ಟವಾಗ್ತಿವೆ ಅಂತ ಕೋರ್ಟಿಗೆ ಹೋದ್ರೆ ಹೋಗ್ಲಿ ಕೋರ್ಟೇ ಇಲ್ಲದಂತೆ ಮಾಡಬೇಕು ಅಂತ ಇಂದಿರಾ ಗಾಂಧಿ ಕನಸಾಗಿತ್ತು, ಸಂಜಯ್ ಗಾಂಧಿ ಕನಸಾಗಿತ್ತು. ಬಟ್ thank god court ಉಳಿತು ಅದಾದ್ಮೇಲೆ. ಆದ್ರೆ ಕೋರ್ಟ್ಗಳಿಗೆ ದಮ್ ಇರ್ಲಿಲ್ಲ. ಯಾಕೆ ಅಂತಂದ್ರೆ ಇಂದಿರಾ ಗಾಂಧಿ ಅವನ್ನೆಲ್ಲ ತಮ್ಮ ಕಂಟ್ರೋಲ್ ಅಲ್ಲಿ, ತುರ್ತು ಪರಿಸ್ಥಿತಿ ಅನ್ನೋ ಹೆಸರೇಳಿ ಕಂಟ್ರೋಲ್ ಅಲ್ಲಿ ಇಟ್ಕೊಂಡಿದ್ರು. ಆದ್ರೆ ಇಂದಿರಾ ಗಾಂಧಿ ಜನರನ್ನೂ ಬಿಡ್ಲಿಲ್ಲ.
ನಾನು ಸಂಘದ ಪ್ರಚಾರಕರೊಬ್ಬರ ಮಾತನ್ನು ಕೇಳ್ತಾ ಇದ್ದೆ. ಅವ್ರು ಹೇಳ್ತಾರೆ, ನನ್ನನ್ನು ಅರೆಸ್ಟ್ ಮಾಡ್ಬಿಟ್ಟಿದ್ರು, ಎಲ್ಲ ನಾಯಕರನ್ನು ಅರೆಸ್ಟ್ ಮಾಡಿದ ನಂತರ ಇನ್ನು ನನಗೆ ಲೀಡರ್ಶಿಪ್ ಇತ್ತು, ಸಂಘದ ಲೀಡ್ ಮಾಡಬೇಕಾಗಿತ್ತು. ನಾನು ಬೆಂಗಳೂರಿನ ಭಾಗದಲ್ಲಿ ನಾನು ಬಸ್ಸಲ್ಲಿ ಹೋಗ್ತಿರ್ಬೇಕಾದ್ರೆ ಬಾಯಿ ತಪ್ಪಿ ಪಕ್ಕದಲ್ಲಿರೋರ್ ಜೊತೆ ಇಂದಿರಾ ಅಂದ್ಬಿಟ್ಟೆ ಅಂತ. ಬರೀ ಇಂದಿರಾ ಅಂದಿದ್ದಕ್ಕೆ ಅಲ್ಲೇ ಮಫ್ತಿಯಲ್ಲಿದ್ದ ಪೊಲೀಸರು ಅವ್ರು ಹಿಡ್ಕೊಂಡು ಜೈಲಿಗೆ ಹಾಕಿದ್ರು. ಇಂದಿರಾ ಅನ್ನೋ ಹೆಸರನ್ನು ಹೆಂಗ್ ಯೂಸ್ ಮಾಡಿದಿ ಅಂತ. ಏನ್ರಿ ಇದು? ಇವತ್ತು ನೀವು ಮೋದಿಗೆ ಬೈಯೋದನ್ನ ನೋಡ್ಬಿಟ್ರೆ ಜನ ಯಾವ್ದೆಲ್ಲ ಪದಗಳನ್ನು ಬಳಸ್ತಾರೆ. ಆದ್ರೆ ಒಂದು ಕಾಲದ ಭಾರತ ಇತ್ತು, ಇಂದಿರಾ ಅಂತ ಹೇಳುವಂತಿರ್ಲಿಲ್ಲ. ಕಾಂಗ್ರೆಸ್ಸಿನ ಅಧ್ಯಕ್ಷ ಎಲ್ಲಿವರೆಗೂ ಹೇಳಿದ ಅಂತಂದ್ರೆ India is Indira, Indira is India ಅನ್ನುವಂತ ಮಾತನ್ನು ಕೂಡ ಹೇಳುವಷ್ಟರ ಮಟ್ಟಿಗೆ ಈ ದೇಶದಲ್ಲಿ ಕಾಂಗ್ರೆಸ್ ಆ ಹಂತಕ್ಕೆ ಹೋಯ್ತು. ಕೊನೆಗೆ ಎಲ್ಲಿವರೆಗೂ ಅಂದ್ರೆ, ಯಾರಾದ್ರೂ ನಮ್ಮ ಮನೇಲಿ ಯಾರಾದ್ರೂ ಕಳೆದು ಹೋಗ್ಬಿಟ್ಟಿದ್ದಾರೆ, ಪೊಲೀಸರು ಎಲ್ಲಿ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ಅಂತ ಕೋರ್ಟಿಗೆ ಹೆಬಿಯಸ್ ಕಾರ್ಪಸ್ ಅರ್ಜಿ ಹಾಕುವಂತೆಯೂ ಇರಲಿಲ್ಲ. ಆ ಪರಿ ಈ ದೇಶದ ಜನರ ವಿರುದ್ಧ ಇಂದಿರಾ ಗಾಂಧಿ ತಮ್ಮ ತಮ್ಮ ರಿವೆಂಜ್ ಅನ್ನು ತೀರಿಸ್ಕೊಂಡ್ರು. ಆದ್ರೆ ಅವ್ರಿಗಿದ್ದ ರಿವೆಂಜು ಬರೀ ಇಷ್ಟರ ಮೇಲೆ ಮಾತ್ರ ಅಲ್ಲ, ಈ ಎಲ್ಲ ಅಧಿಕಾರವನ್ನು ಕೊಟ್ಟಿರುವಂತ ಸಂವಿಧಾನದ ಮೇಲೆ ಆಕ್ರೋಶ ಇತ್ತಲ್ಲ ಮಿತ್ರರೆ. ಕರಾಳ ಯಾಕೆ ಅಂತಂದ್ರೆ ಈ ಕಾರಣಕ್ಕೆ. ನೀವು ನಂಬಲಿಕ್ಕಾಗದೇ ಇರುವಂತ ಕೆಲವು ಸಂಗತಿಗಳನ್ನ ನಾನು ಹೇಳ್ತೀನಿ. ಇಂದಿರಾ ಗಾಂಧಿ ಅಧಿಕಾರಕ್ಕೆ ಬಂದ ತಕ್ಷಣ ಏನ್ ಮಾಡಿದ್ರು, ಒಬ್ಬ ವ್ಯಕ್ತಿಯನ್ನು ನೇಮಕ ಮಾಡಿದ್ರು, ಸ್ಮರಣ್ ಸಿಂಗ್ ಅಂತ ಅವನ ಹೆಸರು, ಮಂತ್ರಿ ಆತ. ಅವನನ್ನು ನೇಮಕ ಮಾಡಿ ನಾವು ಸಂವಿಧಾನದಲ್ಲಿ ಏನೇನ್ ತಿದ್ದುಪಡಿ ಮಾಡಬಹುದು ಒಂದು ರಿಪೋರ್ಟ್ ಕೊಡು ಅಂತ ಕೇಳಿದ್ರು. ಅವನು ಏನ್ ಹೇಳ್ದ ಗೊತ್ತಾ? ಅವ್ನು ಕೊಟ್ಟ ರಿಪೋರ್ಟ್ ನೋಡಿದ್ರೆ ನೀವು ಗಾಬರಿ ಆಗ್ತೀರಾ. ಅವ್ನು ಹೇಳ್ತಾನೆ, ಸಂಸ್ ಇದರಲ್ಲಿ ಪ್ರಿಯಾಂಬಲ್ ಚೇಂಜ್ ಮಾಡಬಹುದು ಸಂವಿಧಾನದಲ್ಲಿ, Article thirty one, Article thirty one C, thirty nine, fifty five, seventy four, seventy seven, eighty one, eighty two, eighty three, hundred, hundred and two, hundred and four, hundred and five ಎಲ್ಲ ಚೇಂಜ್ ಮಾಡ್ಬಿಡಿ ಅಂತ. ನಾನು ಲಿಸ್ಟ್ ಓದಿದ್ರೆ ಅಷ್ಟು ಇದೆ ಅದರಲ್ಲಿ. ನೀವು ಯಾವುದನ್ನು ಉಳಿಸಬೇಕಾಗಿಲ್ಲ, ಸಂವಿಧಾನ ಚೇಂಜ್ ಮಾಡ್ಬಿಡಿ ಅಂತ ಅವನ ಇದನ್ನ ಆಧಾರವಾಗಿ ಇಟ್ಕೊಂಡು ಹಾಗೆ ಒಂದೊಂದೇ ಚೇಂಜ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಆರ್ಟಿಕಲ್ ಮೂವತ್ತೆಂಟು ಅಥವಾ ತಿದ್ದುಪಡಿ ಮೂವತ್ತೆಂಟನೇ ತಗೊಂಬಂದ್ರು. ಆ ತಿದ್ದುಪಡಿಯಲ್ಲಿ ಏನಿತ್ತು ಅಂತಂದ್ರೆ, ಇನ್ನು ಮುಂದೆ ಸಂವಿಧಾನವನ್ನ ತಿದ್ದುಪಡಿ ಮಾಡುವಂತ ಪರಮಾಧಿಕಾರ ಸಂಸತ್ತಿಗಿದೆ ಹೊರತು ನ್ಯಾಯಾಲಯ ಅದನ್ನು ಪ್ರಶ್ನಿಸುವಂತಿಲ್ಲ ಅಂತ. ಏನ್ ಬೇಕಿದ್ರೂ ಸಂವಿಧಾನದಲ್ಲಿ ತಿದ್ದುಪಡಿ ಮಾಡಬಹುದು. ಯಾರು ಮಾಡಬಹುದು? ಇಲ್ಲಿಂದ ಆಯ್ಕೆಯಾಗಿ ಹೋದವ್ರು ಮಾಡಬೇಕು. ಈ ಆಯ್ಕೆಯಾಗಿ ಹೋದವರಾದ್ರೂ ಯಾರು? ಇಂದಿರಾ ಗಾಂಧಿ ಮುಂದೆ ತಮ್ಮ ಪೇಟವನ್ನು ತೆಗೆದುಕೊಂಡು ಕಾಲಲ್ಲಿ ಇಟ್ಟವ್ರು ಹೋಗಿ ನಿಂತಿರ್ತಾರೆ. ಇಂದಿರಾ ಗಾಂಧಿ ಏನ್ ಹೇಳಿದ್ರು ಹೂ ಅಂತಾರೆ. ಇವ್ರು ಸಂವಿಧಾನವನ್ನು ಏನ್ ಬದಲಾಯಿಸಬೇಕು ಅಂತ ನಿಶ್ಚಯ ಮಾಡ್ತಾರೋ ಅದೇ ಫೈನಲ್ಲು. ಇದನ್ನ ಕೋರ್ಟ್ಗಳು ಪ್ರಶ್ನಿಸುವಂತಿಲ್ಲ ಅಂತ ತಗೊಂಡು ಬಂದ್ರು. ಮೂವತ್ತೆಂಟನೇ ತಿದ್ದುಪಡಿ. ಮೂವತ್ತೊಂಬತ್ತನೇ ತಿದ್ದುಪಡಿ ಇದೆ, ಬಹಳ ಇಂಟ್ರೆಸ್ಟಿಂಗ್ ಆಗಿರೋ ತಿದ್ದುಪಡಿ. ನಿಮ್ಗೆ ಆಶ್ಚರ್ಯ ಅನ್ಸುತ್ತೆ, ನನಗೆ ಮೊದಲನೇ ಬಾರಿ ಓದಿದಾಗ ಇಷ್ಟು ಹುಚ್ಚುತನ ಯಾರಾದ್ರೂ ಮಾಡ್ತಾರಾ ಅಂತ. ಏನ್ ಹೇಳಿದ್ರು ಗೊತ್ತಾ? ಸರ್ವೋಚ್ಚ ನ್ಯಾಯಾಲಯವೂ ಕೂಡ, ಸುಪ್ರೀಂ ಕೋರ್ಟ್ ಕೂಡ ಪ್ರಧಾನಮಂತ್ರಿ, ಸ್ಪೀಕರ್, ಅಧ್ಯಕ್ಷರು ಅಂದ್ರೆ ರಾಷ್ಟ್ರಾಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಮೇಲಿನ ಯಾವುದೇ ಪ್ರಕರಣಗಳನ್ನ ವಿಚಾರಣೆಗೆ ತೆಗೆದುಕೊಳ್ಳುವಂತಿಲ್ಲ.
ಪ್ರಧಾನಮಂತ್ರಿಗಳು ಕ್ರಿಮಿನಲ್ ಆರೋಪ ಹೊಂದಿದ್ರೂ ಕೂಡ ಅದನ್ನ ಯಾವುದೇ ಕೋರ್ಟ್ ವಿಚಾರಣೆಗೆ ತೆಗೆದುಕೊಳ್ಳುವಂತಿಲ್ಲ. ಯಾವಾಗ? ಅಧಿಕಾರದಲ್ಲಿರುವಾಗ್ಲೂ ಅಧಿಕಾರ ಕಳ್ಕೊಂಡ ಮೇಲೂ. ಅದರ ಅರ್ಥ ಏನು ಗೊತ್ತಾ? ಮರ್ಡರ್ ಮಾಡಿ ಪ್ರಧಾನಮಂತ್ರಿಯಾಗಿ ಒಬ್ಬರು ಬಂದು ಕೂತ್ರೆ ಮುಗೀತು, ಪ್ರಧಾನಮಂತ್ರಿ ಆದ್ರಲ್ಲ, ಸಾರೆ ಖೂನ್ ಮಾಫ್ ಅಂತ ಹೇಳ್ಬೇಕು, ಇನ್ನು ಅವ್ರು ಯಾರು ಮಾತಾಡ್ಸೋಂಗಿಲ್ಲ ಅಂತ ಆ ಥರದ ನಿಯಮ. ಮಿತ್ರ, ಇಲ್ಲಿಗೆ ನಿಲ್ಲಿಲ್ಲ. ಅವ್ರು ಏನ್ ಹೇಳಿದ್ರು ಅಂತಂದ್ರೆ, ಇದುವರೆಗೂ ನ್ಯಾಯಾಲಯಗಳಲ್ಲಿ ಇವರುಗಳ ವಿರುದ್ಧ ಏನೇನ್ ಕೇಸ್ ಇತ್ತೋ ಎಲ್ಲವನ್ನೂ ಬರ್ಖಾಸ್ತ್ ಮಾಡಬೇಕು ಇನ್ಮೇಲೆ ಅಂತ. ಮೂವತ್ತೊಂಬತ್ತನೇ ತಿದ್ದುಪಡಿ. ಯಾಕೆ ಈ ತಿದ್ದುಪಡಿ ತಂದ್ರು ಅಂತಂದ್ರೆ, ಆಗಸ್ಟ್ ಹನ್ನೊಂದನೇ ತಾರೀಕು ಸುಪ್ರೀಂ ಕೋರ್ಟ್ ಹೇಳಿತ್ತಲ್ಲ ನೀವು ಆಗೋಂಗಿಲ್ಲ ಅಂತ, ಅದ್ ಹೇಳಿತ್ತು ಆಗಸ್ಟ್ ಹನ್ನೊಂದಕ್ಕೆ ಇದರ ಕುರಿತಂತ ವಿಚಾರಣೆ ಮುಂದುವರಿಸ್ತೀನಿ ಅಂತ. ವಿಚಾರಣೆ ತಡಿಲಿಕ್ಕೆ ಏನಾದ್ರೂ ಮೆಥಡ್ ಬೇಕಿತ್ತಲ್ಲ. ಸಂವಿಧಾನವನ್ನೇ ತಿದ್ದುಪಡಿ ಮಾಡಿದ ಈ ಹೆಣ್ಮಗಳು ಏನ್ ಮಾಡಿದ್ರು ಗೊತ್ತಾ? ಸಂವಿಧಾನ ತಿದ್ದುಪಡಿ ಮಾಡೋದು ಸುಲಭ ಇಲ್ಲ. ಬಾಬಾ ಸಾಹೇಬ್ರು ಹೇಳಿದ್ರು, ಸಂವಿಧಾನ ತಿದ್ದುಪಡಿ ಮಾಡಬೇಕಂದ್ರೆ ಮೊದಲು ಲೋಕಸಭೆಯಲ್ಲಿ ಇಡಬೇಕು, ಲೋಕಸಭೆಯಲ್ಲಿ ಚೆನ್ನಾಗಿ ಚರ್ಚೆ ಆಗ್ಬೇಕು, ಅದಾದ್ಮೇಲೆ ರಾಜ್ಯಸಭೆಗೆ ತಗೊಂಡು ಹೋಗ್ಬೇಕು, ರಾಜ್ಯಸಭೆಯಲ್ಲಿ ಇಡಬೇಕು, ಅಲ್ಲಿ ಚರ್ಚೆಯಾಗಿ ಅಂಗೀಕಾರ ಆಗ್ಬೇಕು, ಅದಾದ್ಮೇಲೆ ಎಲ್ಲ ರಾಜ್ಯಗಳಿಗೂ ಕಳಿಸ್ಬೇಕು, ಫಿಫ್ಟಿ ಪರ್ಸೆಂಟ್ ರಾಜ್ಯಗಳು ಇದನ್ನು ಒಪ್ಕೋಬೇಕು, ಅದಾದ್ಮೇಲೆ ರಾಷ್ಟ್ರಪತಿಗಳ ಹತ್ರ ತೆಗೆದುಕೊಂಡು ಹೋಗಿ ಅದಕ್ಕೆ ಅಂಕಿತ ಹಾಕಿಸ್ಬೇಕು, ಅದು ಅವರು ಅದನ್ನ ನೋಡಿ ಇದರಲ್ಲಿ ಏನ್ ಚೇಂಜಸ್ ಬೇಕು ಅಂತ ಹೇಳ್ತಾರೋ ಅದನ್ನ ವಾಪಸ್ ತಗೊಂಡು ಬಂದು ಚೇಂಜಸ್ ಮಾಡೋ ಪ್ರಯತ್ನ ಮಾಡಬೇಕು. ಇಷ್ಟೆಲ್ಲ ಕಂಡೀಷನ್. ಕನಿಷ್ಠ ಪಕ್ಷ ಒಂದು ತಿದ್ದುಪಡಿ ಬರಬೇಕು ಅಂದ್ರೆ, ಯಾರ ಗೊಂದಲವೂ ಇಲ್ಲದೆ ಬರಬೇಕು ಅಂದ್ರೆ ಬೇಗ ಬರುತ್ತೆ. ಆದ್ರೆ ಸ್ವಲ್ಪ ಬೇರೆ ತಿದ್ದುಪಡಿ ಬರಬೇಕು ಅಂದ್ರೂ ಮಿನಿಮಮ್ ಆರು ತಿಂಗಳಿಂದ ಒಂದು ವರ್ಷ ಬೇಕು. ವಕ್ಫ್ ಆಕ್ಟ್ ಅನ್ನ ಮೊದಲು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಮಾಡಿದ್ರು, ಜನರ ನಡುವೆ ಡಿಸ್ಕಷನ್ ಇಟ್ಬಿಟ್ರು, ಲೋಕಸಭೆಯಲ್ಲಿ ಚರ್ಚೆ ಆಯ್ತು, ರಾಜ್ಯಸಭೆಯಲ್ಲಿ ಚರ್ಚೆ ಆಯ್ತು, ಈಗ ಎಲ್ಲ ರಾಜ್ಯಗಳಲ್ಲೂ ಚರ್ಚೆ ನಡೀತಾ ಇದೆ. ಅದಾದ್ಮೇಲೆ ರಾಷ್ಟ್ರಪತಿಗಳಿಗೆ ಬರುತ್ತೆ, ರಾಷ್ಟ್ರಪತಿಗಳು ಬೇಕು ಅಥವಾ ಬೇಡ ಅಂತ ಹೇಳುವಂತ ಒಂದು ವಿವೇಚನೆಯ ಅಧಿಕಾರ ಇಟ್ಕೊಂಡಿದ್ದಾರೆ. ಇಷ್ಟು ಪ್ರಾಸೆಸ್ ಇದೆ, ತಿಂಗಳಾನುಗಟ್ಲೆ. ವಕ್ಫ್ ಆಕ್ಟ್ ಒಂದು ವರ್ಷ ಆಗೋಗಿದೆ, ನಾವು ನೋಡ್ತಾನೆ ಇದೀವಿ ಏನು ಆಗ್ತಿಲ್ವಲ್ಲ ಅಂತ. ಆದ್ರೆ ಬಾಬಾ ಸಾಹೇಬರು ಮಾಡಿರುವ ಪ್ರಾಸೆಸ್ ಹಿಂಗಿದೆ. ಇಂದಿರಾ ಗಾಂಧಿ ಏನ್ ಮಾಡಿದ್ರು ಗೊತ್ತಾ? ಹನ್ನೊಂದನೇ ತಾರೀಕು ಅವ್ರ ವಿಚಾರಣೆ ಇದೆ, ಅದನ್ನ ತಪ್ಪಿಸ್ಕೋಬೇಕು. ಏಳನೇ ತಾರೀಕು ಲೋಕಸಭೆಯಲ್ಲಿ ಮಂಡಿಸಿದ್ರು. ಆಗಸ್ಟ್ ಏಳಕ್ಕೆ ಲೋಕಸಭೆಯಲ್ಲಿ ಮಂಡನೆ ಆಯ್ತು. ಆಗಸ್ಟ್ ಏಳಕ್ಕೆ ಒಂದು ಗಂಟೆ ಎಲ್ಲರೂ ಎಸ್ ಎಸ್ ನೀವೇನ್ ಹೇಳ್ತೀರೋ ಕರೆಕ್ಟ್ ಮೇಡಮ್ ಹೋಗ್ಲಿ ಅಂದ್ರು. ಆಗಸ್ಟ್ ಎಂಟನೇ ತಾರೀಕು ರಾಜ್ಯಸಭೆಗೆ ಬಂತು, ಮೇಡಮ್ ನೀವು ಹೇಳಿದ್ಮೇಲೆ ಸರಿ ಅಂದ್ರು. ಎಂಟನೇ ತಾರೀಕು ರಾಜ್ಯಸಭೆಯಲ್ಲಿ ಮಂಡನೆ ಆಯ್ತು. ಒಂಬತ್ತನೇ ತಾರೀಕು ಎಲ್ಲ ರಾಜ್ಯಗಳಿಗೆ ಹೋಯ್ತು. ಬಹುತೇಕ ರಾಜ್ಯಗಳು ಕಾಂಗ್ರೆಸ್ನವರೇ ಇದ್ದಿದ್ರಿಂದ ಇಂದಿರಾ ಗಾಂಧಿ ಹೇಳಿದ್ಮೇಲೆ ಮಾತಾಡ್ಲಿಕ್ಕೆ ಉಂಟಾ, ಹ್ಞೂ ಅಂತಂದ್ರು, ನೀವು ಹೇಳಿದ್ಮೇಲೆ ಆಯ್ತು ಅಂತ. ಫಿಫ್ಟಿ ಪರ್ಸೆಂಟ್ ರಾಜ್ಯಗಳು ಒಂದು ದಿನದಲ್ಲಿ ವಾಪಸ್ ಕೊಟ್ವು. ಒಂಬತ್ತನೇ ತಾರೀಕು ಬಂತು, ಹತ್ತನೇ ತಾರೀಕು ಭಾನುವಾರ. ಏನ್ ಮಾಡೋದೀಗ? ಭಾನುವಾರ ಆದ್ರೂ ರಾಷ್ಟ್ರಪತಿಗಳು ಎಲ್ಲ ಅಧಿಕಾರಿಗಳನ್ನ ಕರೆಸ್ಕೊಂಡ್ರು, ತಮ್ಮ ಕಚೇರಿಗೆ ಕರೆಸ್ಕೊಂಡು ಹೇಳಿದ್ರು, ಇದು ಇವತ್ತೇ ಆಗಬೇಕು ಅಂತ. ನನ್ನ ಸ್ವತಂತ್ರ ಭಾರತದಲ್ಲಿ ಅಧಿಕಾರಿಗಳು ಒಂದು ಚೂರು ಗೊಣಗಾಡದೆ ಭಾನುವಾರವೂ ಕೆಲಸ ಮಾಡಿದ್ರೆ ಬಹುಶಃ ಇಂದಿರಾ ಗಾಂಧಿಗೋಸ್ಕರವೇ ಇರಬೇಕು ಅಂತ ನನಗನ್ಸುತ್ತೆ. ಭಾನುವಾರ ಹೋಗಿ ಅವ್ರು ಕೂತ್ಕೊಂಡು ಅದೆಲ್ಲವನ್ನು ನೋಡಿ ಅದಕ್ಕೆ ಬೇಕಾಗಿರುವ ಅಧಿಸೂಚನೆಯನ್ನು ಮಾಡಿ ಭಾನುವಾರ ಸಂಜೆ ವೇಳೆಗೆ ಅಧಿಸೂಚನೆಯನ್ನು ಹೊರಡಿಸಲಾಯಿತು. ಮೂವತ್ತೊಂಬತ್ತನೇ ತಿದ್ದುಪಡಿ ಬಂತು. ಮಾರನೇ ದಿನ ಸುಪ್ರೀಂ ಕೋರ್ಟ್ ನಲ್ಲಿ ವಿಚಾರಣೆ. ಇಂದಿರಾ ಗಾಂಧಿಯ ಪರವಾಗಿ ನಿಂತಂತ ವಕೀಲರು ಹೇಳ್ತಾರೆ, ಸುಪ್ರೀಂ ಕೋರ್ಟ್ಗೆ ವಿಚಾರಣೆ ನಡೆಸುವಂತ ಹಕ್ಕೇ ಇಲ್ಲ, ಯಾಕೆಂದ್ರೆ ಸಂವಿಧಾನ ಹೇಳುತ್ತೆ ನೀವಿಂಥದನ್ನು ವಿಚಾರಣೆಗೆ ತೆಗೆದುಕೊಳ್ಳೋಂಗಿಲ್ಲ. ಕರಾಳ ಅಲ್ಲದೆ ಏನ್ರಿ ಇದು ಮಿತ್ರ, ನನ್ ಜೀರ್ಣ ಆಗಲಿಲ್ಲ ಇದು ಬಹಳ ಕಾಲ. ತನ್ನ ಅಧಿಕಾರವನ್ನ ಗಟ್ಟಿಗೊಳಿಸ್ಲಿಕ್ಕೋಸ್ಕರ ಇಷ್ಟು ನಿರ್ಲಜ್ಜತೆಯಿಂದ ಯಾರಾದರೂ ಸಂವಿಧಾನವನ್ನೇ ಬದಲಾಯಿಸಿ ಬಾಬಾ ಸಾಹೇಬರ ಛಾತಿಯ ಮೇಲೆ ನಿಂತ್ಕೋತಾರೇನ್ರಿ? ಮಿತ್ರರೆ, ಸ್ವತಂತ್ರ ಭಾರತದಲ್ಲಿ ನಡೀತು, ನಾವಿದನ್ನ ನೋಡಿಯೇ ಬಿಟ್ವಿ, ದುರಂತದ ಸಂಗತಿ. ಆದ್ರೆ ಇಲ್ಲಿಗೆ ನಿಲ್ಲಲಿಲ್ಲ. ನಾನು ಈ ಹಂತದಲ್ಲೇ ನಿಮ್ ಜೊತೆ ಹಂಚ್ಕೊಂಡ್ ಬಿಡ್ತೀನಿ. ಸಂವಿಧಾನಕ್ಕೆ ಮತ್ತೊಂದು ತಿದ್ದುಪಡಿ ತಂದ್ರು. ಆ ತಿದ್ದುಪಡಿ ಬಹಳ ಡೇಂಜರಸ್ ತಿದ್ದುಪಡಿ. ಅದನ್ನ ನಲವತ್ತೆರಡನೇ ತಿದ್ದುಪಡಿ ಅಂತ ಕರೀತಾರೆ. ಈ ನಲವತ್ತೆರಡನೇ ತಿದ್ದುಪಡಿ ಏನ್ ಗೊತ್ತಾ? ಸಂವಿಧಾನದ ಯಾವುದೇ ತಿದ್ದುಪಡಿಗಳನ್ನ ನ್ಯಾಯಾಲಯದಲ್ಲಿ ಪ್ರಶ್ನಿಸುವಂತಿಲ್ಲ. ಮೂಲಭೂತ ಹಕ್ಕುಗಳೇನಾದ್ರೂ ಜನರದು ಕೊರತೆ ಆಯ್ತು ಅಂತಂದ್ರೆ ಅದನ್ನ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡುವಂತಿಲ್ಲ. ಸಂವಿಧಾನಕ್ಕೆ ಏನಾದ್ರೂ ಸೇರಿಸುವ ತೆಗೆಯುವ ಪರಮೋಚ್ಚ ಅಧಿಕಾರ ಅದು ಸಂಸತ್ತಿಗೆ ಮಾತ್ರ ಇರುವಂತದ್ದು. ಮತ್ತು ಸಂಸತ್ತು ಮತ್ತು ವಿಧಾನಸಭೆಗಳಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಆಗಿರೋದು, ಸಂಸತ್ತು ಮತ್ತು ವಿಧಾನಸಭೆಗಳಲ್ಲಿ ಏನನ್ನಾದ್ರೂ ಅಂಗೀಕಾರ ಮಾಡ್ಲಿಕ್ಕೆ ಕೋರಂ ಇರಬೇಕು ಅಂತಿಲ್ಲ ಅಂದ್ರು. ಕೋರಂ ಇರಬೇಕು ಅಂತಿಲ್ಲ ಅಂದ್ರೆ ಹೆಂಗ್ ಗೊತ್ತಾ? ಹತ್ತು ಜನರ ಟೀಮ್ ಇದ್ರೆ ನಿಮ್ಗೆ ಹತ್ತು ಜನರದ್ದು ಸೊಸೈಟಿಲಿ ಹತ್ತು ಜನ ಇದ್ದೀರಾ ಅಂತ ಇಟ್ಕೊಳ್ಳಿ. ಯಾವ್ದಾದ್ರು ಒಂದು ನಿರ್ಣಯ ತೆಗೆದುಕೋಬೇಕು ಅಂದ್ರೆ ಆರು ಜನ ಇರ್ಲೇಬೇಕ್ರಿ, ಮಿನಿಮಮ್ ಆ ನಂಬರ್ ಇರಬೇಕು, ಅದಕ್ಕಿಂತ ಕಡಿಮೆ ಇದ್ರೆ ಆಗೋದಿಲ್ಲ. ಆದ್ರೆ ಇಂದಿರಾ ಗಾಂಧಿ ಹೇಳಿದ್ರು, ಒಬ್ಬ ವ್ಯಕ್ತಿ ಸಂಸತ್ನಲ್ಲಿ ಎದ್ದು ನಿಂತ್ಕೊಂಡು ಈ ತರದೊಂದು ತಿದ್ದುಪಡಿ ಬೇಕು ಅಂತ ಅವ್ನು ನಿಶ್ಚಯ ಮಾಡ್ತಾನೆ. ಅವ್ನು ನಿಶ್ಚಯ ಮಾಡುವಾಗ ಇನ್ ಯಾರು ಇಲ್ಲದೆ ಹೋದ್ರೂ ಪರವಾಗಿಲ್ಲ, ಅವ್ನು ನಿಶ್ಚಯ ಮಾಡಿದ್ದು ಎಲ್ಲರೂ ಒಪ್ಕೋಬೇಕು ಅಂತ ಈ ತರದನ್ನು ತಂದ್ರು, ಸಂವಿಧಾನಕ್ಕೆ ತಿದ್ದುಪಡಿ ತಗೊಂಡು ಬಂದ್ರು. ಅಷ್ಟಕ್ಕೆ ಆಗಲಿಲ್ಲ, ನ್ಯಾಯಾಲಯಗಳು ಚುನಾವಣಾ ಅಕ್ರಮ ಅಂತ ಯಾರನ್ನು ಅಸಿಂಧುಗೊಳಿಸುವಂತಿಲ್ಲ, ಅದನ್ನ ಸಿಂಧು ಮಾಡಬೇಕು ಅಂತಂದ್ರೆ ರಾಷ್ಟ್ರಪತಿಗಳು ಅದರ ವಿವೇಚನೆಗೆ ಬಿಡಬೇಕು, ಅವ್ರು ಬೇಕಿದ್ರೆ ಮಾಡ್ಬೋದು, ಉಳಿದವರಿಲ್ಲ ಅಂತ. ರಾಷ್ಟ್ರಪತಿ ಫಕ್ರುದ್ದೀನ್ ಅಲಿ ಅವರನ್ನ ರಬ್ಬರ್ ಸ್ಟಾಂಪ್ ಮಾಡ್ಕೊಂಡಿರುವಂತ ಹೆಣ್ಮಗಳು ಈ ರಾಷ್ಟ್ರಪತಿ ತನ್ನ ತೆಗಿತಾರೋ ಇಲ್ವೋ ಅನ್ನುವಂತ ಕಾಮನ್ ಸೆನ್ಸ್ ಇರಲಿಲ್ವಾ? ಆಕೆ ಸಣ್ಣಕ್ಕೆ ಸೇರಿಸಿ ನಲವತ್ತೆರಡನೇ ತಿದ್ದುಪಡಿ ತಂದ್ರು. ನಾನು ಸುಮ್ಮನೆ ಹೈಲೈಟ್ ಪಾಯಿಂಟ್ ಅಷ್ಟೇ ಹೇಳ್ತೀನಿ. ಈ ತಿದ್ದುಪಡಿ ಎಷ್ಟು ವಿಸ್ತಾರವಾಗಿತ್ತು ಅಂತಂದ್ರೆ ಅವತ್ತಿನ ದಿನಗಳಲ್ಲಿ ಇದನ್ನ ಮಿನಿ ಸಂವಿಧಾನ ಅಂತ ಕರೀತಾರೆ. ಬಾಬಾ ಸಾಹೇಬರ ಸಂವಿಧಾನ ದೊಡ್ಡದಾದ್ರೆ ನಲವತ್ತೆರಡನೇ ತಿದ್ದುಪಡಿಯೇ ಮಿನಿ ಸಂವಿಧಾನ ಅಂತ ಕರೆಸಿಕೊಳ್ಳಲ್ಪಡುವಷ್ಟರ ಮಟ್ಟಿಗೆ ಅತ್ಯಂತ ಕೆಟ್ಟದ್ದಾಗಿರುವ ತಿದ್ದುಪಡಿ ಅಂತಂದ್ರು. ಎಲ್ಲಕ್ಕಿಂತ ಕೆಟ್ಟ ಸಂಗತಿ ಏನ್ ಗೊತ್ತಾ? ಬಾಬಾ ಸಾಹೇಬರು ಆಸ್ಥೆಯಿಂದ ಯಾವ ಪ್ರಿಯಾಂಬಲ್ನ ಬರೆದಿದ್ರೋ, ಯಾವ ಮೂಲ ಸ್ವರೂಪದ ರಚನೆಗೆ ತಕ್ಕಂತೆ ಪ್ರಸ್ತಾವನೆಯನ್ನು ಬರೆದಿದ್ರೋ, ಆ ಪ್ರಸ್ತಾವನೆಯನ್ನೇ ಇಂದಿರಾ ಗಾಂಧಿ ತಿದ್ದಿದ್ರು. ಪ್ರಸ್ತಾವನೆಯಲ್ಲಿ ಏನಿತ್ತು ಗೊತ್ತಾ? ಪ್ರಸ್ತಾವನೆಯಲ್ಲಿತ್ತು, ಭಾರತ ಅನ್ನೋದು India is a sovereign democratic republic ಅಂತಿತ್ತು. ಅಷ್ಟೇ ಇತ್ತು. ಸಾವರಿನ್ ಡೆಮಾಕ್ರೆಟಿಕ್ ಸಾರ್ವಭೌಮ ಪ್ರಜಾಪ್ರಭುತ್ವ ರಾಷ್ಟ್ರ ಎನ್ನುವಂತ ಪರಿಕಲ್ಪನೆಯಲ್ಲಿ ಇಟ್ಟಿದ್ರು. ಆದ್ರೆ ಬಾಬಾ ಸಾಹೇಬರಿಗೆ ಕೆ ಟಿ ಶಾ ಸಂವಿಧಾನ ರಚನೆ ಮಾಡುವಾಗ ಎದ್ದು ನಿಂತ್ಕೊಂಡು ಕೇಳಿದ್ರು, ಇನ್ನೆರಡು ಪದ ಸೇರಿಸಿ ಬಾಬಾ ಸಾಹೇಬ್ರೆ, ಒಂದು ಸೆಕ್ಯುಲರ್ ಇನ್ನೊಂದು ಸೋಷಿಯಲಿಸ್ಟ್ ಅಂತ ಕೇಳಿದ್ರು.
ಬಾಬಾ ಸಾಹೇಬ್ ಹೇಳಿದ್ರು ಸೋಷಿಯಲಿಸ್ಟ್ ಅಂತ ಸೇರಿಸ್ಲಿಕ್ಕೆ ಆಗಲ್ಲ, ಅದೊಂದು ಆರ್ಥಿಕ ಪದ್ಧತಿ, ಮುಂದಿನ ಜನಾಂಗಕ್ಕೆ ಈ ಪದ್ಧತಿ ಇಷ್ಟವಾಗದೆ ಇರ್ಬೋದು, ನಾವ್ ಇಲ್ಲಿ ಪ್ರಿಯಾಂಬಲ್ ಅಲ್ಲಿ ಸೇರಿಸ್ಬಿಟ್ರೆ ಅನಿವಾರ್ಯ ಆಗ್ಬಿಡತ್ತೆ, ಆ ಜನಕ್ಕೆ ಏನ್ ಬೇಕೋ ಅವ್ರು ಅದ್ರ ತರ ಬದುಕಲಲ್ಲ, ನಾವು ಪ್ರಿಯಾಂಬಲ್ ಅಲ್ಲಿ ಯಾಕೆ ಸೇರಿಸ್ಬೇಕು, ಸೋಷಿಯಲಿಸ್ಟ್ ಯಾವತ್ತೂ ಸೇರಿಸಬಾರ್ದು ಅಂದ್ರು. ಸೆಕ್ಯುಲರ್ ಸೇರಿಸಿ ಬಾಬಾ ಸಾಹೇಬ್ರೆ ಅಂತ ಕೆ ಟಿ ಶಾ ಹೇಳಿದಾಗ ಬಾಬಾ ಸಾಹೇಬ್ ಹೇಳಿದ್ರು, ಈ ದೇಶವೇ ಸೆಕ್ಯುಲರ್ ಕಣಯ್ಯ, ಈ ದೇಶದ ಸಂವಿಧಾನದ ಪ್ರತಿಯೊಂದು ಪುಟವೂ ಸೆಕ್ಯುಲರ್ ಆಗಿದೆ, ನೀವು ಸೆಕ್ಯುಲರ್ ಆಗಬೇಕು ಅಂತ ಮತ್ತೆ ಪ್ರತ್ಯೇಕವಾದ ಸೇರಿಸಬೇಕಾದ ಅಗತ್ಯ ಇಲ್ಲ. ಹೀಗಾಗಿ ಸೆಕ್ಯುಲರ್ ಮತ್ತು ಸೋಷಿಯಲಿಸ್ಟ್ ಎರಡೂ ಪದಗಳು ಸಂವಿಧಾನದ ಪ್ರಿಯಾಂಬಲ್ನಲ್ಲಿ ಇರಬಾರದು ಅಂತ ಬಾಬಾ ಸಾಹೇಬ್ ಹೇಳಿದ್ರು. ಇಂದಿರಾ ಗಾಂಧಿ ನಲವತ್ತೆರಡನೇ ತಿದ್ದುಪಡಿಯಲ್ಲಿ ಏನ್ ಮಾಡಿದ್ರು ಅಂತಂದ್ರೆ, ಬಾಬಾ ಸಾಹೇಬರು ಯಾವ್ದನ್ನು ಬೇಡ ಅಂತ ಹೇಳಿದ್ರು ಅವೆರಡೂ ಪದಗಳನ್ನ ಸೇರಿಸಿದ್ರು. ಅಂದ್ರೆ ಬಾಬಾ ಸಾಹೇಬರ ಮೇಲೆ ದ್ವೇಷ ಇತ್ತು ಅಂತ ಅರ್ಥ ಅಲ್ವೇನ್ರಿ ಇದು? ಸಂವಿಧಾನದ ಮೇಲೆ ದ್ವೇಷ ಇತ್ತು ಅಂತ ಅರ್ಥ ಅಲ್ವೇನ್ರಿ? ಇಂದಿರಾ ಗಾಂಧಿ ಅವರಿಗೆ ಸಂವಿಧಾನದ ಮೇಲೆ ದ್ವೇಷ ಹೆಂಗಿತ್ತು ಅಂತಂದ್ರೆ, ಈ ಸಂವಿಧಾನದ ಮೂಲ ಸ್ವರೂಪವನ್ನ ನಾನು ಹಾಳು ಮಾಡಬೇಕು ಅಂತ ಇಂದಿರಾ ಗಾಂಧಿ ಸ್ಪಷ್ಟವಾಗಿ ನಿಶ್ಚಯ ಮಾಡಿ ಮೂಲ ಸ್ವರೂಪಕ್ಕೆ ಕೈ ಹಾಕಿದ್ರು. ದುರಂತ ಏನ್ ಗೊತ್ತಾ? ಇವತ್ತು ಸಂವಿಧಾನದ ಪ್ರಿಯಾಂಬಲ್ನ ಓದಿ ಅಂತಂದ್ರೆ ನಾವು ಬಾಬಾ ಸಾಹೇಬರ ಪ್ರಿಯಾಂಬಲ್ ಓದಲ್ಲ ರೀ, ಇಂದಿರಾ ಗಾಂಧಿ ಪ್ರಿಯಾಂಬಲ್ ಓದ್ತೀವಿ. ಈ ಪ್ರಿಯಾಂಬಲ್ ನಾವು ಒಪ್ಕೊಂಡಿದ್ದು ನೈನ್ಟೀನ್ ಸೆವೆಂಟಿ ಫೈವ್ ನಲ್ಲಿ ನಲವತ್ತೆರಡನೇ ತಿದ್ದುಪಡಿಯಲ್ಲಿ. ಆದ್ರೆ ಪ್ರಿಯಾಂಬಲ್ ನಲ್ಲಿ ಇವತ್ತಿಗೂ ಏನ್ ಓದ್ತೀವಿ ಅಂತಂದ್ರೆ, ಈ ಪ್ರಿಯಾಂಬಲ್ ನ ನಾವು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತಕ್ಕೆ ಅಕ್ಸೆಪ್ಟ್ ಮಾಡಿದ್ವಿ ಅಂತ ಸುಳ್ಳು ಓದ್ತೀವಿ. ಇದು ಬಾಬಾ ಸಾಹೇಬರ ಪ್ರಿಯಾಂಬಲ್ ಅಲ್ಲ. ಅದಕ್ಕೆ ಒಂದು ಚರ್ಚೆ ಶುರುವಾಗಿರೋದು, ಬಾಬಾ ಸಾಹೇಬರ ಪ್ರಿಯಾಂಬಲ್ ನ ಓದೋಣ, ಇಂದಿರಾ ಗಾಂಧಿ ಪ್ರಿಯಾಂಬಲ್ ಯಾಕೆ? ಈ ಮಾತನ್ನ ಸಂಘದ ಪ್ರಮುಖರಾಗಿರುವಂತ ದತ್ತಾತ್ರೇಯ ಹೊಸಬಾಳೆಯವರು ಹೇಳಿದ್ರೆ ಕಾಂಗ್ರೆಸ್ನವ್ರು ಫಡಫಡಾಯಿಸ್ಬಿಟ್ರು. ಆದ್ರೆ ವಾಸ್ತವವಾಗಿರುವಂತ ಸಂಗತಿ ಏನು ಅಂತಂದ್ರೆ, ಮೂಲ ಸ್ವರೂಪದಲ್ಲಿ ಸಂವಿಧಾನ ಏನಿತ್ತೋ ಅದನ್ನು ಉಳಿಸ್ಕೊಳ್ಳಿಕ್ಕೆ ಇವರು ಬಿಡ್ಲಿಲ್ಲ. ಇತ್ತ ಇಂದಿರಾ ಗಾಂಧಿ ಸಂವಿಧಾನವನ್ನು ಹಿಂಗ್ ಟೈಟ್ ಮಾಡ್ತಾ ಹೋಗ್ತಾ ಇದ್ರೆ, ಅತ್ತ ಸಂಜಯ್ ಗಾಂಧಿ ಜನರ ಬದುಕನ್ನ ಹಾಳು ಮಾಡ್ತಾ ಹೋಗ್ತಿದ್ರು. ಮಿತ್ರ, ಸರ್ಕಾರಿ ವ್ಯವಸ್ಥೆಯನ್ನು ಪರಿಪೂರ್ಣವಾಗಿ ಬಳಸ್ಕೊಂಡ ಸಂಜಯ್ ಗಾಂಧಿ ಏನೆಲ್ಲ ಮಾಡಿದ್ರು ಗೊತ್ತಾ? ನಾನು ಬೆಳಗ್ಗೆ ಒಂದ್ ಎರಡು ಮೂರು ಸಂಗತಿನ ಹೇಳಿದ್ದು ನಿಮ್ ಜೊತೆ ವಾಪಸ್ ಹಂಚ್ಕೊಳ್ತೀನಿ. ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿ ನಿಮ್ಗೆಲ್ರಿಗೂ ಗೊತ್ತಲ್ಲ. ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿಯಲ್ಲಿ ಅಲ್ಲಿನ ಹುಡುಗರು ಪ್ರತಿಭಟನೆ ಮಾಡಿದ್ರು. ಸಂವಿಧಾನ ವಿರೋಧಿಯಾಗಿ ಎಮರ್ಜೆನ್ಸಿ ಹೇರಲಾಗಿದೆ, ಯಾವ ಹುಡುಗರು ಕ್ಲಾಸಿಗೆ ಹೋಗಲ್ಲ ಅಂತ ಎಲ್ಲರೂ ದಾರಿಯಲ್ಲಿ ನಿಂತ್ಕೊಂಡು ಹೋಗೋರ್ನ ತಡೀತಾ ಇದ್ರು. ಅವರು ದುರದೃಷ್ಟಕ್ಕೆ ಕಾರಲ್ಲಿ ಸಂಜಯ್ ಗಾಂಧಿ ಹೆಂಡತಿನೇ ಬಂದ್ರು, ಮೇನಕಾ ಗಾಂಧಿ. ಬಂದವಳನ್ನ ಎದುರುಗಡೆ ಇದ್ದ ಹುಡುಗರೆಲ್ಲ ತಡೆದ್ರು. ಒಬ್ಬ ಹುಡುಗ ಸ್ವಲ್ಪ ಜೋರ್ ಜೋರಾಗಿ ಮಾತನಾಡ್ದ, ನೀನ್ ಸಂಜಯ್ ಗಾಂಧಿ ಹೆಂಡತಿ ಆಗಿದ್ರೇನು, ಸಂಜಯ್ ಗಾಂಧಿ ಅಮ್ಮ ಆಗಿದ್ರೇನು, ವಿದ್ಯಾರ್ಥಿಗಳ ಪವರ್ ವಿದ್ಯಾರ್ಥಿಗಳು ಹೋಗು ಮನೆಗೆ ಅಂತ ಕಳಿಸ್ಬಿಟ್ಟ. ಈಕೆಗೆ ಅವಮಾನ ಆಗುತ್ತು. ಕೇಳಿದ್ರು ಯಾರವನು ಅಂತ, ಡಿ ಪಿ ತ್ರಿಪಾಠಿ ಅಂತ ಅವನ ಹೆಸರು ಹೇಳಿದ್ರು. ಈಕೆ ಮನೆಗೆ ಬಂದು ಹೇಳಿದ್ರು, ಅವ್ನು ಯಾವನೋ ಡಿ ಪಿ ತ್ರಿಪಾಠಿ ನನ್ನನ್ನೇ ಅಡ್ಡ ಹಾಕ್ಬಿಟ್ಟ.
ಗಂಡನಿಗೂ ಅತ್ತೆಗೂ ಕೋಪ ಬಂತು, ನಿನ್ನ ಅಡ್ಡ ಹಾಕಿದ್ನ ನೋಡೇ ಬಿಡ್ತೀನಿ ಅಂತ ಹೇಳಿ ಪೊಲೀಸ್ ಅಧಿಕಾರಿ ಕರೆದು ಹೇಳಿದ್ರು, ಅವನ್ ಯಾವನ್ ಡಿ ಪಿ ತ್ರಿಪಾಠಿ ಅರೆಸ್ಟ್ ಮಾಡಿ ಅಂತ. ಪೊಲೀಸರು ಜೀಪ್ ತಗೊಂಡು ಹೋದ್ರು. ಅವ್ರಿಗೆ ಯಾರು ಗೊತ್ತು ಡಿ ಪಿ ತ್ರಿಪಾಠಿ ಅಂತ? ಕಾಲೇಜ್ ಬೇರೆ ಕ್ಲೋಸ್ ಆಗಿದೆ, ಹುಡ್ಕೋದ್ ಹೆಂಗೆ? ದಾರಿಯಲ್ಲಿ ಹೋಗ್ತಿರ್ಬೇಕಾದ್ರೆ ಒಬ್ಬ ಹುಡುಗ ಸಿಕ್ಕದ, ಬಕ್ರ, ಅವನ ಎತ್ತಿ ಗಾಡಿಯಲ್ಲಿ ಹಾಕೊಂಡು ಹೇಳಿದ್ರು, ಯಾವನ್ ಡಿ ಪಿ ತ್ರಿಪಾಠಿ ತೋರ್ಸು ಅಂತ. ಅವ್ನು ನಂಗೆ ಗೊತ್ತಿಲ್ಲ ಅಂತ ಕೆನ್ನೆ ಮೇಲೆ ಒಂದ್ ಬಿಟ್ರು, ತೋರ್ಸು ನನ್ನ ಸರಿಯಾಗಿ ಅಂತ. ಪಾಪ ಇವನ್ ತಾನು ಉಳಿಬೇಕು ಅಂತ ರಸ್ತೆಯಲ್ಲಿ ಹೋಗ್ತಿದ್ದ ಯಾರೋ ನೋಡಿ ಡಿ ಪಿ ತ್ರಿಪಾಠಿ ಅವನೇ ಅಂದ್ರು. ಎತ್ತಾಕೊಂಡ್ರು ಅವನ್ನ, ಎತ್ತಾಕೊಂಡು ಸುಮ್ಮನೆ ಆಗ್ಲಿಲ್ಲ. ಸಂಜಯ್ ಗಾಂಧಿ ಫೋನ್ ಮಾಡಿದ, ಸಿಕ್ಕಿದ, ಬಿಡೋದಿಲ್ಲ ಇವನನ್ನ, ಸರಿಯಾಗಿ ಬಡದ್ರು. ಅವನು ನೋಡಿದ್ರೆ ಪ್ರಬೀರ್ ಪುರಕಾಯಸ್ಥ ಅಂತ ಬೇರೆನೆ. ಒಂದು ಆರು ದಿನ ಆದ್ಮೇಲೆ ಗೊತ್ತಾಯ್ತು, ಅಯ್ಯಯ್ಯೋ ಇವನ್ ಡಿ ಪಿ ತ್ರಿಪಾಠಿ ಅಲ್ಲ, ಈಗ ಏನಾದ್ರು ಮೇಡಮ್ ಹೇಳಿದ್ರೆ ಬಿಡ್ತಾರ ನನ್ನನ್ನ ಅಂತ ಹಂಗೆ ಇಟ್ರು ಅವನನ್ನ. ಅಲ್ಲ ಅಂತ ಗೊತ್ತಾದ್ಮೇಲೂ ಒಂದು ಒಂದೂವರೆ ಅಥವಾ ಎರಡು ತಿಂಗಳಾದ್ಮೇಲೆ ಒರಿಜಿನಲ್ ಡಿ ಪಿ ತ್ರಿಪಾಠಿ ಸಿಕ್ಬಿಟ್ಟ. ಅವನನ್ನು ಕರ್ಕೊಂಡ್ ಬಂದ್ರು, ಕರ್ಕೊಂಡ್ ಬಂದು ಒಳಗ್ ಕೂಡ ಹಾಕಿದ್ರು, ಅವನು ಇರ್ಲಿ ಅಂತ. ಆದ್ರೂ ಪ್ರಬೀರ್ ಪುರಕಾಯಸ್ಥನ್ ಬಿಡ್ಲಿಲ್ಲ. ಪ್ರಬೀರ್ ಪುರಕಾಯಸ್ಥ ಒಂದು ವರ್ಷಗಳ ಕಾಲ ಜೈಲಿನಲ್ಲಿದ್ದ. ಅವರ ಅಪ್ಪ ಅಮ್ಮ ಎಲ್ಲ ಒದ್ದಾಡಿ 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 ಅವತ್ತು ಒಂದಿನ ಬಿಡುಗಡೆ ಮಾಡ್ಲಾಯ್ತು. ಆ ಪ್ರಬೀರ್ ಪುರಕಾಯಸ್ಥ ಆಮೇಲೆ ಹೊರಗೆ ಬಂದ. ದುರದೃಷ್ಟ ಏನು ಅಂತಂದ್ರೆ, ಆಮೇಲೆ ಅದೇ ಕಾಂಗ್ರೆಸ್ ರೆಜೀಮ್ ಅನ್ನ ಪ್ರೈಸ್ ಮಾಡುವಂತ ಚೀನಾದ ಫಂಡಿಂಗ್ ನಲ್ಲಿ ಪತ್ರಿಕೆ ನಡೆಸುವಂತ ನ್ಯೂಸ್ ಕ್ಲಿಕ್ ಪತ್ರಿಕೆ ಎಡಿಟರ್ ಆಗ್ಬಿಟ್ಟ. ಅವನೇನ್ ಭಾರತದ ಪರವಾಗಿ ಆಗಲಿಲ್ಲ, ಆದ್ರೆ ಒಂದು ವರ್ಷಗಳ ಕಾಲ ಅವನು ಜೈಲಿನಲ್ಲಿದ್ದ. ಮಿತ್ರ, ಯಾವ್ಯಾವ ತರದ ಘಟನೆಗಳು ಆ ಸಂದರ್ಭದಲ್ಲಿ ನಡೆದ ಒಂದೊಂದು ಘಟನೆ ಈ ದೇಶದ ಜನರನ್ನು ಅವ್ರು ಹಿಂಸಿಸಿದ ರೀತಿ ಇತ್ತಲ್ಲ, ಯಾರೂ ಕೂಡ ರಸ್ತೆಯಲ್ಲಿ ಧೈರ್ಯವಾಗಿ ತಿರುಗಾಡುವಂತಿರ್ಲಿಲ್ಲ. ಎಲ್ಲರೂ ಪೊಲೀಸರಿಗೆ ತಲೆ ಬಗ್ಗಿ ನಡಿಬೇಕು. ಆ ಕೇರಳ ಪ್ರಾಂತದಲ್ಲಂತೂ ಹೆಂಗಿತ್ತು ಅಂತಂದ್ರೆ, ಎಲ್ಲೆಲ್ಲಿ ಕಮ್ಯುನಿಸ್ಟ್ ಜಾಸ್ತಿ ಕಾಣ್ತಾರೋ, ಸಂಘದವರು ಜಾಸ್ತಿ ಕಾಣ್ತಾರೋ, ಅವ್ರ ಮೇಲೆ ಪ್ರಹಾರ ಜಾಸ್ತಿ. ಒಬ್ಬ ಹುಡುಗ, ಅವ್ರ ತಂದೆ ಪುಸ್ತಕ ಬರೆದಿದ್ದಾರೆ, ಮೆಮೊರೀಸ್ ಆಫ್ ಅ ಫಾದರ್ ಅಂತ ಪುಸ್ತಕ. ಹುಡುಗನ ಹೆಸರು ರಾಜನ್ ಅಂತ. ಕತೆ ಬಹಳ ರೋಚಕವಾಗಿದೆ ಕೇಳಿ. ರಾಜನ್ ತುಂಬಾ ಬುದ್ಧಿವಂತ ಹುಡುಗ, ಕೆ ಆರ್ ಎಸ್ ಸಿ ಕಲ್ಲಿಕೋಟೆಯಲ್ಲಿ ಓದ್ತಿದ್ದವನು. ಒಂದಿನ ಕಾಲೇಜಿಗೆ ಪೊಲೀಸರು ಬಂದ್ರು, ನಿಮ್ಮ ಮಗ ಲೆಫ್ಟಿಸ್ಟ್ ಅಂತೆ, ನಿಮ್ಮ ಮಗ ಕಮ್ಯುನಿಸ್ಟ್ ಅಂತೆ, ನಿಮ್ಮ ಹುಡುಗ ಕಮ್ಯುನಿಸ್ಟ್ ಇದಾನಲ್ಲ ರಾಜನ್, ಅವ್ನು ಎಲ್ಲಿದ್ದಾನೆ ಅಂತ. ಅವ್ರು ಹೇಳಿದ್ರು, ಇಲ್ಲ ಯಾವ್ದೋ ಕಾಂಪಿಟೇಷನ್ ಹೋಗಿದ್ದ, ಕಾಲೇಜಿಗೆ ಬಂದಿಲ್ಲ, ಡೈರೆಕ್ಟ್ ಹಾಸ್ಟೆಲ್ಗೆ ಹೋಗಿ ಅಂತ. ಪೊಲೀಸ್ ಹಾಸ್ಟೆಲ್ಗೆ ಹೋದ್ರು. ಹಾಸ್ಟೆಲ್ ಹುಡುಕಾಡ್ಲಿಕ್ಕೆ ಶುರು ಮಾಡಿದ್ರು. ಅವನ ಆಗ್ತಾನೆ ಬಂದು ರೆಸ್ಟ್.